ಕಾಂಗ್ರೆಸ್ ಪಾರ್ಟಿಯ ಸರ್ಕಾರ, ಸಿದ್ದರಾಮಯ್ಯನವರು, DK Shivakumar ನೇತೃತ್ವದ ಸರ್ಕಾರ ಬಂದು ಒಂದು ವರ್ಷ ಒಂದು ತಿಂಗಳಾಗಿದೆ. ಒಂದಾದ್ಮೇಲೆ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರಗಳು, ಲೂಟಿ ಮಾಡುವಂಥದ್ದಕ್ಕೆ ಹೆಬ್ಬಾಗಿಲನ್ನ ತೆಗೆದು ಲೂಟಿ ಹೊಡೆಯೋಕ್ಕೆ ಸುರಂಗಗಳನ್ನು ಕೊರೆಯುವಂಥ ಒಂದು ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಮೊನ್ನೆ ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ಹಣವನ್ನ ಪಟಾಪಟ್ ಅಂತ ರಾಹುಲ್ ಗಾಂಧಿ ಅವರು ಏನು ಹೇಳಿದ್ರು, ಹಂಗೆ ಎಲ್ಲ ಬೇನಾಮಿ ಅಕೌಂಟ್ಗಳಿಗೆ, ಬಾರ್ಗಳಿಗೆ, ವೈನ್ ಸ್ಟೋರು,
ಜ್ಯುವೆಲ್ರಿ,
ಲ್ಯಾಂಬರ್ಗಿ, ಜ್ಯುವೆಲರಿ ಏನೇನ್ ಬೇಕು, ದಲಿತರ ಹಣ, ದಲಿತರ ಪರವಾಗಿ ಅಂತಾರೆ, ದಲಿತರ ಹಣ ಲ್ಯಾಂಬೋರ್ಗಿಗೆ ಹೋಯ್ತು, ದಲಿತರ ಹಣ ಚಿನ್ನದ ಅಂಗಡಿಗೆ ಹೋಯ್ತು, ಬಾರ್ಗಳಿಗೆ ಹೋಯ್ತು, ಕಾಂಗ್ರೆಸ್ ಪಾರ್ಟಿಗೆ ಹೋಯ್ತು. ಇಷ್ಟು ತೆಲಂಗಾಣ, ಹೈದರಾಬಾದ್ಗೆ, ಜುಬಿಲಿ ಹಿಲ್ಸ್ ಫೇಮಸ್ ಏರಿಯಾ, ಆ ಜುಬಿಲಿ ಹಿಲ್ಸ್ ಅಲ್ಲಿ ಇಷ್ಟು ಹಣವನ್ನ ಲೂಟಿ ಮಾಡಿ ಅಲ್ಲಿಂದ ಯಾರ್ಯಾರ ಜೋಬ್ಗೆ ಹೋಗಿದೆ. ಈಗ ನಮ್ಮ ಹೋರಾಟದ ಫಲವಾಗಿ ಯಾರೋ ಹೇಳ್ತಾ ಇದ್ರು ಕಾಂಗ್ರೆಸ್ ಅವರು, ನಾವೇ ವಾಲಂಟಿಯರ್ ಆಗಿ ರಾಜೀನಾಮೆ ಏನು ಯಾವಾಗ ಕೊಟ್ರಿ, ಯಾವಾಗ ಕೊಟ್ರಿ?
ನೈತಿಕತೆ,
ಘಟನೆ ಆದಂತ ಒಂದು ನಿಮಿಷಕ್ಕೆ ಕೊಟ್ಟಿದ್ರೆ ನಿಮ್ದು ವಾಲಂಟ್ರಿ. ನಮ್ಮ ಹೋರಾಟದ ಫಲವಾಗಿ ಬಿಜೆಪಿ ವಿಜೇಂದ್ರ ಅವರು ನಾವು ಎಲ್ಲ ಹೋರಾಟ ಮಾಡಿ ಮೂರನೇ ಹಂತದ ಹೋರಾಟ ಮಾಡಿದ ಮೇಲೆ ನಾವು ಯಾವಾಗ ರಾಜಭವನದ ಬಾಗಿಲು ತುಳಿದ್ರಿ, ಅವಾಗ ನಿಮ್ಗೆ ಅನ್ಸ್ತು, ಓ ಇದು ಬಹಳ ಅತಿರೇಕಕ್ಕೆ ಹೋಗುತ್ತೆ, ಮುಖ್ಯಮಂತ್ರಿಗಳ ಬುಡಕ್ಕೆ ಬರುತ್ತೆ ಅಂತ ರಾಜೀನಾಮೆ ಕೊಟ್ರಿ. ಇದು ಬಿಜೆಪಿ ಹೋರಾಟದ ಫಲವಾಗಿ ಮೊದಲ ವಿಕೆಟ್ ಬಿದ್ದಿದೆ. ಇಷ್ಟಕ್ಕೆ ನಾವು ಬಿಡಲ್ಲ. ಈಗ ನಾಲ್ಕನೇ ಹಂತದ ಹೋರಾಟ, ಮುಖ್ಯಮಂತ್ರಿ ಮನೆಗೆ ಮುತ್ತಿಗೆ ಹಾಕ್ತಾ ಇದ್ದೀರಿ. ಈಗ ನೋಡ್ತಾ ಇದ್ರಿ, ಹಿಂದೆ ಎಮರ್ಜೆನ್ಸಿ ತಂದ್ರು, 50 ವರ್ಷ ಆಯ್ತು ಎಮರ್ಜೆನ್ಸಿ ತಂದು ಮೊನ್ನೆ. ಈಗ ಬೆಂಗಳೂರಲ್ಲಿ ಎಮರ್ಜೆನ್ಸಿ ತಂದಿದ್ದಾರೆ ಎಲ್ಲ ಕಡೆ. ಏನು ನಾವಿರೋದು MLAಗಳೆಲ್ಲ ಒಂದು 50 ಜನ MLAಗಳಿಲ್ಲ. ಮುಖ್ಯಮಂತ್ರಿಗಳ ಮನೆ ಮುಂದೆ 300 ಜನ ಪೊಲೀಸರು ಬೀದಿ ಬೀದಿ. ಇಲ್ಲೂ ನಾನು ಇಲ್ಲಿಗೆ ಬಂದೆ, ನಮ್ಮ ಅಧ್ಯಕ್ಷರು ಹೇಳಿದ್ರು ಅಲ್ಲಿ ಅರೆಸ್ಟ್ ಮಾಡ್ತಾರೆ, ಇಲ್ಲಿಗೆ ಬನ್ನಿ ಅಂತ. ಇಲ್ಲಿಗೆ ಬಂದ್ರೆ ಇಲ್ಲೂ ರಿಸರ್ವ್ ಏನು, ಆ ಮೂಲೆಗೆ ಹೋದ್ರೆ ಅಲ್ಲೂ ರಿಸರ್ವ್ ಏನು, ಏನು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಾ ಇದ್ದಾರೆ.
ಪ್ರಜಾಪ್ರಭುತ್ವನ ಹತ್ಯೆಗೆ ಕೆಲಸ ಮಾಡ್ತಾರೆ.
ಇದೇ ಈ ಬಾಂಬ್ ಬ್ಲಾಸ್ಟ್ ಮಾಡಿದ್ನಲ್ಲ ಅವನ್ ಯಾವನೋ ಬಂದು ಕಳ್ಳ, ಅವನ್ ಯಾವನೋ ಮುಸ್ಲಿಂ ಭಯೋತ್ಪಾದಕ, ಅವನ್ ಹಿಡಿಯಕ್ಕೆ ಇಷ್ಟು ಜನ ಇಟ್ಟಿಲ್ಲ. ಯಾವುದು cafe,
Rameswaram cafe.
Rameshwara cafe bomb blast ಮಾಡಿದ್ನಲ್ಲ, ಅವನ್ ಹಿಡಿಯಕ್ಕೆ ಇಷ್ಟು ಜನ ಪೊಲೀಸ್ ಇಟ್ಟಿಲ್ಲ. 4 ಜನ ಹೋಗಿದ್ರು, 4 ಜನ ಅವನ್ನ ಅರೆಸ್ಟ್ ಮಾಡಕ್ಕೆ, ನಮ್ಮನ್ನ ಅರೆಸ್ಟ್ ಮಾಡಕ್ಕೆ ನೋಡಿ 1000 ಜನ ತಂದಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಅವರು ಇವತ್ತು ಪ್ರಜಾಪ್ರಭುತ್ವದ ಒಂದು ಕಗ್ಗೊಲೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ಹೋರಾಟ ಮಾಡೋದು ಹಕ್ಕು ನಮ್ದು. ನಾವು ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷ ಅಂದ್ರೆ ಹೋರಾಟ. ನಮ್ಮ ಹೋರಾಟದ ಫಲವಾಗಿ ಒಂದು ರಾಜೀನಾಮೆ ಆಗಿದೆ. ಈಗ ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕು, CBI ತನಿಖೆಗಾಗ್ಬೇಕು. ಈ ಹೋರಾಟವನ್ನ ನಾಲ್ಕನೇ ಹಂತ ಮಾಡ್ತಾ ಇದ್ದೀನಿ. ಐದನೇ ಹಂತದಲ್ಲಿ ವಿಧಾನಸಭೆ ಒಳಗಡೆನೂ ಕೂಡ CBI ತನಿಖೆ ಕೊಡೋವರೆಗೂ ನಮ್ಮ ಹೋರಾಟ ನಾವು ಮಾಡೇ ಮಾಡ್ತೀರಿ. ಅದ್ರ ವಿರುದ್ಧ ಹೋರಾಟಗಳನ್ನ ನಾವು ಮಾಡ್ತೀರಿ.